ಮನುಷ್ಯನ ಮೆದುಳು ಕಿರಿದಾಗ್ತಾ ಇದೆ. ಮನುಷ್ಯ ಕಳೆದುಕೊಳ್ತಿದ್ದಾನೆ ತನ್ನ ನೆನಪಿನ ಶಕ್ತಿ ಮತ್ತು ಬುದ್ಧಿವಂತಿಕೆ. ಮನುಷ್ಯನ ಮೆದುಳಿನ ಮೇಲೆ ದಾಳಿ ಮಾಡ್ತಾ ಇವೆ ಈ ಕಣ್ಣಿಗೆ ಕಾಣದ ಸೂಕ್ಷ್ಮ ಕಣಗಳು. ನಮಸ್ಕಾರ ಸ್ನೇಹಿತರೆ, ಪ್ರಜ್ಞಾ the knowledge ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ನಿಮಗೆ ನೆನಪಿನ ಶಕ್ತಿ ಕಮ್ಮಿಯಾದಂತೆ, ಯೋಚನಾ ಶಕ್ತಿ ಕುಂದಿದಂತೆ ಭಾಸವಾಗ್ತಾ ಇದೆಯಾ? ಅಡುಗೆ ಮನೆಯಲ್ಲಿ ಕುಕ್ಕರ್ ಅಥವಾ ಹಾಲಿನ ಪಾತ್ರೆಯನ್ನು ಇಟ್ಟು ಮರೆತು ಹೋಗ್ತಾ ಇದ್ದೀರಾ? ಇದಕ್ಕೆಲ್ಲ ಕಾರಣ ಈ ಸೂಕ್ಷ್ಮ ಕಣಗಳು. ಸಮಯ ಇರುವಾಗಲೇ ತಡೆಯದಿದ್ರೆ ನಮ್ಮ ಬ್ರೈನ್ ಡ್ಯಾಮೇಜ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಈ ಕಣಗಳು ನಾವು ತಿನ್ನುವ ಆಹಾರ, ಕುಡಿಯುವ ನೀರು, ಕೂರುವ ಸೋಫಾ, ಮಲಗುವ ಮಂಚ ಎಲ್ಲೆಲ್ಲೂ ಇವೆ. ರಕ್ತದ ಮೂಲಕ ನಮ್ಮ ಹೃದಯ, ಬ್ರೈನ್, ಲಿವರ್, ಕಿಡ್ನಿ ಮುಂತಾದ ಅಂಗಗಳನ್ನು ಸೇರಿ ಅವುಗಳನ್ನು ನಿಷ್ಕ್ರಿಯಗೊಳಿಸ್ತಾ ಇವೆ. ಯಾವ ಸೂಕ್ಷ್ಮ ಕಣಗಳು ಅಂತ ಯೋಚನೆ ಮಾಡ್ತಾ ಇದ್ದೀರಾ ಸ್ನೇಹಿತರೆ? ನಾವು ಮಾತಾಡ್ತಾ ಇರೋದು ಪ್ಲಾಸ್ಟಿಕ್ನ ಸೂಕ್ಷ್ಮ ಕಣಗಳ ಬಗ್ಗೆ. ವೈದ್ಯಕೀಯ ಸಂಶೋಧನೆಗಳ ಪ್ರಕಾರ ಒಬ್ಬ ಮನುಷ್ಯನ ಮೆದುಳಿನಲ್ಲಿ ಒಂದು ಕ್ರೆಡಿಟ್ ಕಾರ್ಡ್ನಷ್ಟು ಅಥವಾ ಎ ಟಿ ಎಂ ಕಾರ್ಡ್ನಷ್ಟು ಪ್ರಮಾಣದ ಪ್ಲಾಸ್ಟಿಕ್ ಸಂಗ್ರಹವಾಗಿದೆ. ನಮ್ಮ ನಿಮ್ಮಂಥ ಸಾಮಾನ್ಯ ಜನಗಳ ಮೆದುಳಿನಲ್ಲಿ ಸಂಗ್ರಹವಾಗಿರುವ ಪ್ಲಾಸ್ಟಿಕ್ನ ಪ್ರಮಾಣವಿದು. ಈ ಚಿತ್ರಗಳಲ್ಲಿ ನೀವು ನೋಡ್ತಾ ಇರೋದು ನಮ್ಮ ಮೆದುಳಿನಲ್ಲಿರೋ ನ್ಯೂರಾನ್ನ ಚಿತ್ರಗಳು. ಇಲ್ಲಿ ಕಾಣಿಸ್ತಾ ಇರೋ ಶೈನಿಂಗ್ ವಸ್ತುಗಳೇ ಮೈಕ್ರೋಪ್ಲಾಸ್ಟಿಕ್ಗಳು ಅಥವಾ ನ್ಯಾನೋ ಪ್ಲಾಸ್ಟಿಕ್ಗಳು. ಸ್ವಲ್ಪ ಝೂಮ್ ಮಾಡಿ ನೋಡಿದಾಗ ಕಂಡಂತ ಈ ಶಾರ್ಪ್ ವಸ್ತುಗಳು ಬೇರೇನೂ ಅಲ್ಲ, ನ್ಯಾನೋ ಪ್ಲಾಸ್ಟಿಕ್ನ ಕಣಗಳು. ಈ micro plastic ಕಣಗಳು ಬಹಳಷ್ಟು ಸೂಕ್ಷ್ಮವಾಗಿರ್ತವೆ. ಇವುಗಳನ್ನ ಬರೀ ಕಣ್ಣಿನಿಂದ ನೋಡೋದಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ಈ ನ್ಯಾನೋ ಪ್ಲಾಸ್ಟಿಕ್ನ ಕಣಗಳು micro plastic ಕಣಗಳಿಗಿಂತ ಸಾವಿರಾರು ಪಟ್ಟು ಚಿಕ್ಕದಾಗಿರುತ್ತವೆ. ಹಾಗಾಗಿ ಎಲ್ಲ ಅಡೆತಡೆಗಳನ್ನ ದಾಟಿ ರಕ್ತದ ಮೂಲಕ ಮನುಷ್ಯನ ವಿವಿಧ ಅಂಗಗಳನ್ನ ಸೇರಿ ಅವುಗಳನ್ನು ಡ್ಯಾಮೇಜ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇವೆ. ಅಮೆರಿಕದ ನ್ಯೂ ಮೆಕ್ಸಿಕೋ ಯೂನಿವರ್ಸಿಟಿ ನಡೆಸಿರುವಂತಹ ಕೆಲವು ಸಂಶೋಧನೆಗಳು ಆಘಾತಕಾರಿ ಅಂಶಗಳನ್ನ ಬೆಳಕಿಗೆ ತಂದಿವೆ. ಸಾವಿಗೀಡಾದ ಮನುಷ್ಯರ ಮೆದುಳು, ಲಿವರ್, ಹಾರ್ಟನ್ನು ಸಂಶೋಧನೆಗೆ ಒಳಪಡಿಸಿದಾಗ ಸಾವಿರದ ಒಂಬೈನೂರ ತೊಂಬತ್ತೇಳರ ನಂತರ ಮನುಷ್ಯನ ದೇಹದಲ್ಲಿ ಪ್ಲಾಸ್ಟಿಕ್ನ ಪ್ರಮಾಣ ಹೆಚ್ಚಾಗಿರೋದು ಬೆಳಕಿಗೆ ಬಂತು. ಮರೆವಿನ ಕಾಯಿಲೆಗೆ ತುತ್ತಾದ ರೋಗಿಗಳ ಮೆದುಳನ್ನ ಪರೀಕ್ಷೆಗೆ ಒಳಪಡಿಸಿದಾಗ ಅವರ ಮೆದುಳಿನಲ್ಲಿ ಯಥೇಚ್ಛವಾದ micro plastic ಕಣಗಳಿರೋದು ಬೆಳಕಿಗೆ ಬಂತು. ಸರಿಸುಮಾರು ಆರರಿಂದ ಎಂಟು ಗ್ರಾಂನಷ್ಟು ಪ್ಲಾಸ್ಟಿಕ್. ಹೌದು ಸ್ನೇಹಿತರೆ, ನಾವು ಮಾತಾಡ್ತಾ ಇರೋದು ಆರರಿಂದ ಎಂಟು ಗ್ರಾಂನಷ್ಟು ಪ್ಲಾಸ್ಟಿಕ್ನ ಬಗ್ಗೆ. ಉದಾಹರಣೆಗೆ ಹೇಳೋದಾದರೆ, ಮೀಡಿಯಂ ಸೈಜ್ನ ಮೂರು ಕಸದ ಪ್ಲಾಸ್ಟಿಕ್ ಬ್ಯಾಗ್ಗಳಷ್ಟು ಪ್ರಮಾಣದ ಪ್ಲಾಸ್ಟಿಕ್ ಮನುಷ್ಯನ ಮೆದುಳನ್ನು ಸೇರಿಕೊಂಡಿದೆ. ಸ್ನೇಹಿತರೆ, ಈ ಸಂಶೋಧನೆಗೆ ಸಂಬಂಧಪಟ್ಟಂತಹ ವರದಿಗಳು ಪ್ರಪಂಚದ ಪ್ರಖ್ಯಾತ ವೈದ್ಯರುಗಳಿಂದ ದೃಢಪಟ್ಟು ಪ್ರಪಂಚದ ಅತಿ ಪ್ರಸಿದ್ಧವಾದಂತಹ ವೈದ್ಯಕೀಯ ಪತ್ರಿಕೆಯಾದ ನೇಚರ್ ಮೆಡಿಸಿನ್ನಲ್ಲಿ ಬಿಡುಗಡೆಯಾಗಿವೆ. ಪ್ರಪಂಚದ ಅತ್ಯಂತ ಪ್ರಸಿದ್ಧ ಮೆಸಚುಸೆಟ್ಸ್ ಯೂನಿವರ್ಸಿಟಿಯ ಸಂಶೋಧನೆಗಳ ಪ್ರಕಾರ ನವಜಾತ ಶಿಶುಗಳಲ್ಲಿ ಐಕ್ಯೂ ಪವರ್ ತುಂಬ ಕಡಿಮೆ ಆಗಿದೆ. ಅದರಲ್ಲೂ ನವಜಾತ ಶಿಶುಗಳಲ್ಲಿ ಮೆದುಳಿನ ಬೆಳವಣಿಗೆ ಬಹಳಷ್ಟು ಕಡಿಮೆ ಆಗಿದೆ.
ಇದಕ್ಕೆಲ್ಲ ಕಾರಣ ಇದೇ micro plastic ಕಣಗಳು. ಅಂದರೆ ಈ micro plastic ಕಣಗಳು ಮನುಷ್ಯನ ಯೋಚನಾ ಶಕ್ತಿಯನ್ನೇ ನಿಧಾನವಾಗಿ ನಾಶ ಮಾಡ್ತಾ ಇವೆ. ಸ್ನೇಹಿತರೆ, ಇದು ಕೇವಲ ಪ್ರಾರಂಭವಷ್ಟೇ. ಪ್ರಪಂಚದಾದ್ಯಂತ ಸಂಭವಿಸಿರುವ ಹೃದಯಾಘಾತಗಳಲ್ಲಿ ಐವತ್ತು ನಾಲ್ಕು ಲಕ್ಷದಷ್ಟು ಹೃದಯಾಘಾತಗಳು ಈ ಮೈಕ್ರೋ ಪ್ಲಾಸ್ಟಿಕ್ನಿಂದ ಸಂಭವಿಸಿವೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಮೂರು ಪಾಯಿಂಟ್ ಐದು ಲಕ್ಷದಷ್ಟು ಬ್ರೈನ್ ಸ್ಟ್ರೋಕ್ಗೆ ಈ ಸೂಕ್ಷ್ಮ ಪ್ಲಾಸ್ಟಿಕ್ ಕಣಗಳೇ ಕಾರಣ. ಹಾಗಾದರೆ ಈ ಮೈಕ್ರೋ ಪ್ಲಾಸ್ಟಿಕ್ನ ಕಣಗಳು ಮನುಷ್ಯನ ದೇಹವನ್ನು ಹೇಗೆ ಸೇರ್ತಿವೆ? ಇದು ನಾವೆಲ್ಲರೂ ತಿಳ್ಕೋಬೇಕಾಗಿರೋ ವಿಷಯ. ಸ್ನೇಹಿತರೆ, ಮುಖ್ಯವಾಗಿ ನಾಲ್ಕು ವಿಧಾನಗಳ ಮೂಲಕ ಈ ಮೈಕ್ರೋ ಪ್ಲಾಸ್ಟಿಕ್ನ ಕಣಗಳು ಮನುಷ್ಯನ ದೇಹವನ್ನು ಸೇರ್ತಿವೆ. ಆಹಾರ, ನೀರು, ಗಾಳಿ ಮತ್ತು ಚರ್ಮದ ಮೂಲಕ ಈ micro plastic ಕಣಗಳು ಮನುಷ್ಯನ ದೇಹವನ್ನು ಸೇರ್ತವೆ. ಮನುಷ್ಯನ ದೇಹ ಎಷ್ಟು ಪ್ರಮಾಣದ ಪ್ಲಾಸ್ಟಿಕ್ನಿಂದ ತುಂಬಿ ಹೋಗಿದೆ ಅಂತ ತಿಳ್ಕೊಂಡ್ರೆ ಗಾಬರಿ ಆಗ್ತೀರಾ. ಸ್ನೇಹಿತರೆ, ಮನುಷ್ಯ ತನ್ನ ಐವತ್ತು ವರ್ಷದ ಜೀವಿತಾವಧಿಯಲ್ಲಿ ಸುಮಾರು ಏಳ್ನೂರರಿಂದ ಎಂಟುನೂರು ಗ್ರಾಂನಷ್ಟು ಪ್ಲಾಸ್ಟಿಕ್ ಕಣಗಳನ್ನ ದಿನ ಆಹಾರದ ಮೂಲಕ, ನೀರಿನ ಮೂಲಕ, ಗಾಳಿಯ ಮೂಲಕ ತನ್ನ ದೇಹವನ್ನು ಸೇರಿಸ್ತಾ ಇದ್ದಾನೆ. ಸ್ನೇಹಿತರೆ, ಸಂಪೂರ್ಣ ಭೂಮಿಯೇ ಈ micro plastic ಕಣಗಳಿಂದ ತುಂಬಿ ಹೋಗಿದೆ. ನಾವು ಧರಿಸುವ ಸಿಂಥೆಟಿಕ್ ಬಟ್ಟೆಗಳು, ಸೋಫಾ, ಕಾರ್ಪೆಟ್, ಸವೆದ ಟೈರ್ಗಳ ಕಣಗಳು, ನಾವು ಯೂಸ್ ಮಾಡೋ ಎಲೆಕ್ಟ್ರಾನಿಕ್ ಉಪಕರಣಗಳು, ಪ್ಲಾಸ್ಟಿಕ್ ಬ್ಯಾಗ್ಗಳು, ಇವುಗಳಿಂದ ಸೃಷ್ಟಿಯಾಗುವಂತಹ ಈ ಸೂಕ್ಷ್ಮ ಕಣಗಳು ನೇರವಾಗಿ ಮನುಷ್ಯನ ದೇಹವನ್ನು ಸೇರ್ತಾ ಇವೆ. ಸ್ನೇಹಿತರೆ, ನಾವು ಕುಡಿಯುವಂತಹ ಪ್ಲಾಸ್ಟಿಕ್ ವಾಟರ್ ಬಾಟಲ್ನಲ್ಲಿ ಎಷ್ಟು ಪ್ರಮಾಣದ ಪ್ಲಾಸ್ಟಿಕ್ ಇರುತ್ತೆ ಗೊತ್ತಾ? ಸುಮಾರು ತೊಂಬತ್ತು ಸಾವಿರದಷ್ಟು micro plastic ಕಣಗಳು, ಎರಡೂವರೆ ಲಕ್ಷ nano plastic ಕಣಗಳಿರ್ತವೆ. ನೀರಿನ ಬಾಟಲ್ನಷ್ಟೇ ಅಲ್ಲ ಸ್ನೇಹಿತರೆ, ನಾವು ಕುಡಿಯೋ ಕೂಲ್ ಡ್ರಿಂಕ್ಸ್, ಜ್ಯೂಸ್ ಇವೆಲ್ಲವೂ ಪ್ಲಾಸ್ಟಿಕ್ ಬಾಟಲ್ಗಳಲ್ಲೇ ಬರೋದು. ಈ ಪ್ಲಾಸ್ಟಿಕ್ ಕಣಗಳು ಮನುಷ್ಯನ ದೇಹವನ್ನು ಸೇರಿ ನಿಧಾನವಾಗಿ ನಮ್ಮ ದೇಹದ ಅಂಗಾಂಗಗಳನ್ನ ಕಾಯಿಲೆಗೆ ತುತ್ತಾಗಿಸ್ತಾ ಇವೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಪ್ಲಾಸ್ಟಿಕ್ ಪರಿಸರಕ್ಕೆ ಮಾರಕವಾಗಿರೋದಷ್ಟೇ ಅಲ್ಲ, ನೇರವಾಗಿ ಮನುಷ್ಯನ ದೇಹವನ್ನು ಸೇರಿ ಮಾನವನ ದೇಹವನ್ನು ರೋಗಗಳ ಗೂಡಾಗಿಸ್ತಾ ಇವೆ. ಈ ಪ್ಲಾಸ್ಟಿಕ್ನ ಬಳಕೆಯ ವಿರುದ್ಧ ಸರ್ಕಾರ ಬಹಳಷ್ಟು ಕ್ರಮಗಳನ್ನ ತೆಗೆದುಕೊಳ್ತಾ ಇದೆ. ಆದರೆ ಜನಸಾಮಾನ್ಯರಾದ ನಾವು ಈ ಪ್ಲಾಸ್ಟಿಕ್ನ ಬಳಕೆಯನ್ನು ಬಿಡ್ತಾ ಇಲ್ಲ. ಇದು ಹೀಗೆ ಮುಂದುವರೆದ್ರೆ ಪ್ರಕೃತಿಯ ನಾಶದೊಂದಿಗೆ ಮನುಷ್ಯನ ದೇಹ ರೋಗಗಳ ಗೂಡಾಗೋದ್ರಲ್ಲಿ ಯಾವ ಸಂದೇಹವೂ ಇಲ್ಲ. ಸ್ನೇಹಿತರೆ, ಇದೇ ರೀತಿಯ ವಿಶಿಷ್ಟ ಮತ್ತು ಕುತೂಹಲಭರಿತ ವಿಡಿಯೋಗಳಿಗಾಗಿ ಪ್ರಜ್ಞಾ the knowledge ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.